ಎಲ್ಲೆಲ್ಲಿ ಈ ತರ ಆಗಿದೆ ತಹಶೀಲ್ದಾರ್ ಮಟ್ಟದಲ್ಲಿ ನಾವು ಫಸ್ಟ್ ಯಾರ್ಯಾರು ಇದನ್ನು ನಡೆಸ್ತಾ ಇದ್ದಾರೆ ನಮ್ಗೆ ಗೊತ್ತಿದೆ ಮಾಹಿತಿ ಸೊ ಅವ್ರನ್ನ ಕರೆಸ್ತಾ ಇದ್ದೀವಿ ಈ ವ್ಯವಸ್ಥೆ ನೀಟರ್ ಬಡ್ಡಿ ಅಂತ ಇದೆ ಈ ಸಣ್ಣ ಪ್ರಮಾಣದಲ್ಲಿ ಮೈಕ್ರೋ ಫೈನಾನ್ಸ್ ಏನು ಕೊಡ್ತಾರೆ ಅದನ್ನು ನಾವು ಸ್ಟಾಪ್ ಮಾಡಲ್ಲ ಅದು ಬೇಕು ನಮ್ಮ ರೈತರಿಗೆ ಬೇಕು ಈ ಸಣ್ಣ ಪ್ರಮಾಣದ ವ್ಯವಹಾರ ಮಾಡ್ತಾರಲ್ವ ಅವರಿಗೆ ಬೇಕು ಸ್ತ್ರೀ ಶಕ್ತಿ ಬೇಕು ಆದರೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಏನು ಉಜೂರಿಯಸ್ ರೇಟ್ ಆಫ್ ಇಂಟ್ರೆಸ್ಟ್ ಮಾಡ್ತಾರಲ್ವಾ ಅದನ್ನು ನಾವು ತಡೆಗಟ್ತೀವಿ ಅದಕ್ಕೋಸ್ಕರ ನಾನು ಹೇಳಿದ್ದೀನಿ ಇಲ್ಲಿನೂ ಹೇಳ್ತಾ ಇದ್ದೀನಿ ಆಲ್ರೆಡಿ ನಾನು ರಾಯ್ಬಾಗ್ ತಹಶೀಲ್ದಾರ್ ಸುರೇಶ್ ಅವರಿಗೆ ಹೇಳಿದ್ದೀನಿ ಎಲ್ಲಾನು ಕರೆಸಿಬಿಟ್ಟು ಫಸ್ಟ್ ಒಂದು ಮೀಟಿಂಗ್ ಮಾಡಬೇಕು ತಾಲೂಕು ಆಡಳಿತದಿಂದ ಒಂದು ವಾರ್ನಿಂಗ್ ಹೋಗಿದೆ ಅಂದರೆ ನನ್ನ ಪ್ರಕಾರ ಒಂದು ವರ್ಷ ಎಲ್ಲ ಸೆಟ್ ರೈಟ್ ಆಗುತ್ತೆ ಪುನಃ ನಮ್ ನಮಗೂ ನಿಮಗೂ ಗೊತ್ತಿದೆ ಪುನಃ ಇವೆಲ್ಲ ಮತ್ತೆ ಮತ್ತೆ ಬರ್ತಾ ಇರುತ್ತೆ ಇಶ್ಯೂಸ್ ನಾವು ಪ್ರತಿ ಹಂತದಲ್ಲಿ ಈ ಶೂಸ್ ನಾವು ತಡೆಗಟ್ಟಲಿಕ್ಕೆ ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕು ನಾನು ಮಾಡ್ತೀನಿ ನನ್ನ ಜಿಲ್ಲಾಡಳಿತದ ಎಲ್ಲ ಸದಸ್ಯರು ಮಾಡ್ತೇನೆ ಎಲ್ಲಿಂದ ಬಂದಿರಿ ಎದಕ್ಕೆ ಬಂದಿದ್ರಿ ಇಲ್ಲಿ ಬಂದದಕ್ಕಾಗಿ ನಿಮ್ಗೆ ಜಿಲ್ಲಾಧಿಕಾರಿ ಏನು ಹೇಳಿದರು ನಾವು ಮೊರಬು ಗ್ರಾಮದಿಂದ ಬಂದಿದ್ದೀವಿ ಅಲ್ಲಿ ಮೊರಬು ಗ್ರಾಮದಾಗ ಇವತ್ತು ಮೆಟ್ರ್ ಬಡ್ಡಿ ಹವಳಿ ಹೆಚ್ಚಾಗೈತಿ ಅಲ್ಲಿ ಈಗಾಗಲೇ ಕಂಪ್ಲೇಂಟ್ ಕ್ವಾರ್ಟರ್ನು ಪೊಲೀಸ್ ಇಲಾಖೆಯವರು ಸ್ಪಂದಿಸುತ್ತಿಲ್ಲ ಕಂಪ್ಲೇಂಟ್ ಕೊಟ್ಟರೆ ಅವರು ಮೀಟರ್ ಬಡ್ಡಿ ಯಾರು ಆಡ್ತಾರಲ್ಲ ಅವ್ರ ಹೆಸರಲ್ಲೂ ಕಂಪ್ಲೇಂಟ್ ಮಾಡಿದ್ದು ಈಗ ಇವರು ಈಗಾಗಲೇ ಕಂಪ್ಲೇಂಟ್ ಮಾಡಿದ್ದಾರೆ ಆಯಿತಾ ನಾನು ನನ್ನ ಹೆಂಡತಿ ನಮಗೆ ಗೊತ್ತಿಲ್ಲದ ಒಂದು ಲಕ್ಷ ರೂಪಾಯಿ ತಗೊಂಡು ಸುಮಾರು ನಾಲ್ಕು ಲಕ್ಷ ರೂಪಾಯಿ ವಾರಕ್ಕೆ ಹದಿನಾರು ಸಾವಿರಂತೆ ಕೊಟ್ಟಿದ್ದಾಳೆ ಒಟ್ಟರು ಕೂಡ ಅವಳನ್ನು ನೀನು ಇಲ್ಲ ನೀನು ನನಗೆ ಚೆಕ್ ಕೊಟ್ಟಿದ್ದಿ ನಿನ್ನ ಇನ್ನೂ ನೀನು ಬಿಡೋಂಗಿಲ್ಲ ಅಂತೇಳಿ ಹೆದರ್ಸ್ತನ ಇವತ್ತು ಘಟಪರ ದವಾಖಾನೆ ಒಳಗೆ ಮೂರು ದಿವಸದಿಂದ ದವಾಖಾನೆ ಒಳಗೆ ಅಡ್ಮಿಟ್ ಮಾಡಿದೆವು ಅದೇ ರೀತಿ ಇನ್ನೊಂದು ಇಬ್ಬರು ಮಂದಿ ಮಾದೇವಿ ಪದ್ಮಾನ ಕಂಬಳೆ ಅಂತೇಳಿ ಅವಳು ಕೂಡ ನಿನ್ನೆ ನಮ್ಮ ತಂಗಿಗಳ ಮೇಲೆ ಬಂದ ದಬ್ಬಾಳಿಕೆ ಮಾಡಿದಾಳ ಇದು ಮೊರಬದಲ್ಲಿ ನಾ ಇಬ್ಬರು ಅಷ್ಟೇ ಅಲ್ಲ ಇನ್ನೂ ಭಾಳಷ್ಟು ಜನ ಮೀಟರ್ ಬಡ್ಡಿ ವಾರಕ್ಕೆ ಹತ್ತು ರೂಪಾಯಿಯಂತೆ ಭಾಳಷ್ಟು ಜನ ಬಡ್ಡಿ ಆಡತ್ತರು ಅದರ ಕಡೆ ಪೊಲೀಸ್ ಇಲಾಖೆಯವರು ಗಮನ ಡಿ ವೈ ಎಸ್ ಪಿ ಸಾಹೇಬರಿಗೆ ನಾವು ಮನವಿ ಕೊಟ್ಟಿದ್ದೆವು ಮತ್ತು ಕಂಪ್ಲೇಂಟ್ ಮಾಡೋಂಥೇಳಿ ಅವ್ರಿಗೆ ಹೇಳಿದೆವು ಇನ್ನು ಅದರ ನಂತರ ಮೊರಬದಾಗ ನಮ್ಮ ಸಮಾಜಕ್ಕೆ ಸ್ಮಶಾನ ಭೂಮಿ ಇಲ್ಲ ಅದನ್ನು ಕೂಡ ತಹಸೀಲ್ದಾರ ಎಸ್ ಎಸ್ ಸಾಹೇಬರು ಅವರಿಗೆ ಹೇಳಿದ್ದಾರೆ ಇನ್ನು ಸುಮಾರು ನಲವತ್ತು ವರ್ಷದಿಂದ ಗಾಯರಾಣದಾಗ ಊರಾಗ ಒಂದೇ ಸರ್ವೆ ನಂಬರ್ದಾಗ ಸುಮಾರು ನಲವತ್ತು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಅದಾರ ಅವರಿಗೆ ಹಕ್ಕು ಪತ್ರನ ಕೊಟ್ಟಿಲ್ಲ ಮತ್ತು ಈ ಸೊತ್ತು ಉತ್ತಾರನೂ ಕೊಟ್ಟಿಲ್ಲ ಸರ್ಕಾರದ ಮನೆಗಳನ್ನೂ ಆಗ್ಯದವು ಆದರೆ ಅವ್ರಿಗೆ ಈಗ ಈಗ ಇಲ್ಲ ಪಿಡಿಯೋದವರು ಏನು ಹೇಳ್ತಾರೋ ನಿಮಗೆ ಗಾಯರಾಣದೊಳಗೆ ಯಾವ ಸೌಲಭ್ಯ ಸಿಗಂಗಿಲ್ಲ ಅಂತ ಹೇಳ್ತಾರೆ ಅದಕ್ಕಾಗಿ ಅಲ್ಲಿ ಈ ಸೊತ್ತು ಎಲ್ಲವನ್ನು ಏ ಕೊಡುವಂತ ವ್ಯವಸ್ಥೆ ಆಗಬೇಕು ಈಗ ಯಾವ ಅರ್ಜಿಗಳಿಗೆ ಜಿಲ್ಲಾಧಿಕಾರಿಗಳು ಏನು ಉತ್ತರ ಜಿಲ್ಲಾ ಅಧಿಕಾರಿಗಳು ನಮ್ಗೆ ಸ್ಪಂದನೆ ಕೊಡ್ಲಿಲ್ಲ ಎ ಸಿ ಸಾಹಿಬ್ರು ಮತ್ತೆ ಜಮಾದಾರ್ ಸರ್ ಇಲ್ಲ ನಾವು ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರು ಡಿ ಎಸ್ ಪಿ ಸಾಹೇಬರು ಅಂದ್ರು ಇಲ್ಲ ನೀವು ಹೆಸರು ಕೊಡ್ರಿ ಆಮೇಲೆ ನಾವು ಅಲ್ಲಿ ವಿಚಾರಣೆ ಮಾಡ್ತೀವಿ ಅಂತ ಹೇಳಿ ಆದ್ರೆ ಏನಾಗತ್ತಿ ಮೀಟರ್ ಬಡ್ಡಿ ಬಹಳಷ್ಟು ಜನ ಆಡತಾರ ಅಲ್ಲಿ ನಮ್ಮಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು ಈ ಬಡ್ಡಿ ಹಾವಳಿಯನ್ನು ತಪ್ಪಿಸ್ಬೇಕಾದ್ರೆ ಯಾಕಂದ್ರೆ ಜನರಲ್ ಅವೇರ್ನೆಸ್ ಮೂಡಿಸ್ಬೇಕಾಗಿ ಈ ಬ ಈ ಸಂಘದವರು ಏನು ಬರ್ತಾರಲ್ಲ ವಾರದ ಸಂಘದವ್ರು ಒಂದು ಮನೆ ಮುಂದೆ ಬಾಂದ್ ಕೂತ್ರೆ ಅಂದ್ರೆ ಮಹಿಳೆಯರು ಅನ್ನಿಸ್ತಾರೆ ಇಲ್ಲಪ್ಪ ನಮ್ಮ ಕಡೆ ರಾಕಿಲ್ಲ ರಾಕೆಲ್ಲ ಕೂಡಲಿ ಅವ್ರು ಬೇರೆ ಅವ್ರ ಕಡೆಗೆ ಹೋಗೋದಾರದ ಇಲ್ಲ ನೋಡು ನಾ ಇವತ್ತು ಸಾವಿರ ರೂಪಾಯಿ ಕೊಡ್ತೀವೋ ನಾಳೆ ಹನ್ನೊಂದು ನೂರು ರೂಪಾಯಿ ಕೊಡ್ಬೇಕು ನೋಡು ಇಲ್ಲ ವಾರಕ್ಕೆ ಹತ್ತು ರೂಪಾಯಿ ಬಡ್ಡಿ ಹ್ಯಾಂಗೆ ಕೊಡ್ಬೇಕು ನೋಡು ಹೀಗಾಗಿ ಮಹಿಳೆಯರು ಈ ವಾರದ ಬಡ್ಡಿ ಇದನ್ನು ವಾರ ಸಂಘದವರು ಬಂದಾರಲ್ಲ ಎಲ್ಲ ತೆಗ್ದಾರೆ ಅವಾಗ ಇವರು ವಾರ ಸಂಘದವ್ರು ಏನು ಮಾಡ್ತಾರೋ ಏಯ್ ಇಲ್ಲಮ್ಮ ನಮಗೆ ಇನ್ನೊಂದು ಮೆಂಬರ್ ಮಾಡಿಸ್ಕೊಡು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ ಅವರು ಮತ್ತೊಬ್ಬರನ್ನ ಮೆ ಮೆಂಬರ್ ಮಾಡಿಸ್ಕೊಡ್ತಾರೆ ಹಿಂಗಾಗಿ ಊರಾಗ ಹತ್ತು ಹದಿನೈದು ಸಂಘ ಆಗ್ಯಾವ ಇವರು ದುಡಿಯೋದು ಕಡಿಮೆ ಸಂಘಕ್ಕೆ ಕಟ್ಟೋದು ರೊಕ್ಕ ಹೆಚ್ಚಾಗಿತಿ ಈ ದೊಡ್ಡ ಈ ಸಂಘಗಳಿಗೆ ರೊಕ್ಕ ತುಂಬಾಕಾಗೋಲಾಗಣ ಅವ್ರು ಏನು ಮಾಡ್ತಾರೋ ಬೇರೆಯವ್ರ ಕಡೆ ಹೋಗಿ ರೊಕ್ಕ ಇಸ್ಕೊಳಕ್ಕೆ ಹೋಗೋಣ ಅವ್ರೇನು ಏನು ಮಾಡ್ತಾರು ಇಲ್ಲ ನೀ ಹತ್ತು ರೂಪಾಯಿ ಹಂಗೆ ತಗೋ ತಮ್ಮ ಹೆಸರೇನು ರೀ ನನ್ನ ರಾಜು ಮಾರುತಿ ಆಸೋದೆ